47ನೇ ವರ್ಷದ ಈ ಗಣೇಶೋತ್ಸವ ಬಯಲು ರಂಗಮಂದಿರದಲ್ಲಿ ಗ್ರಾಮೀಣಾಭಿವೃದ್ಧಿ ಸಂಘದಿಂದ ಏರ್ಪಡಿಸಲಾಗುತ್ತದೆ. ನಿನ್ನೆ ದಿನ ದಿಲೀಪ್ ಡ್ಯಾನ್ಸ್ ಶಾಲಾ ಮಕ್ಕಳಿಂದ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಈ ದಿನ ಅಂತಂದರೆ ಗುರುವಾರ ಸಂಜೆ 7 ಗಂಟೆಗೆ ಮಾನ್ಯ ಮೆಲೋಡಿಸ್ ಅವರಿಂದ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಬಂದು ಕಲಾವಿದರಿಗೆ ಪ್ರೋತ್ಸಾಹವನ್ನು ಕೊಡಬೇಕೆಂದು ಈ ಮೂಲಕ ವಿನಂತಿಸ್ಕೊಳ್ತಾರೆ. ಅದೇ ರೀತಿ ನಾಳೆ ಬೆಳಗ್ಗೆ 11 ಗಂಟೆಗೆ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಬಂದು ಅನ್ನದಾನವನ್ನು ಸ್ವೀಕರಿಸಿ ನಮ್ಮ ಈ ಗಣೇಶನ ಕೃಪೆಗೆ ಪಾತ್ರರಾಗಬೇಕಂತೇಳಿ ತಮ್ಮ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಎಲ್ಲ ಒಂದು ಭಕ್ತಾದಿಗಳಲ್ಲಿ ವಿನಂತಿ ಏನಂದರೆ, ಇದೇ ನಮ್ಮ ವೇಮಗಲ್ ಗ್ರಾಮದಲ್ಲಿ ಶ್ರೀ ರಾಮಶೆಟ್ಟಿ ಬಯಲು ರಂಗಮಂದಿರದಲ್ಲಿ ಶ್ರೀ ವಿನಾಯಕ ಗ್ರಾಮೀಣಾಭಿವೃದ್ಧಿ ಸಂಘದಿಂದ ಗಣೇಶನ ಒಂದು 47ನೇ ವರ್ಷದ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಿನ್ನೆ ಒಂದು ದಿವಸ ಈ ಒಂದು ಇದರಲ್ಲಿ ನಮ್ಮ ಒಂದು ವಿವಿಧ ಶಾಲೆಗಳ ಮಕ್ಕಳಿಂದ ಒಂದು ನೃತ್ಯ ಇದಿರ್ಬೋದು, ವಿವಿಧ ಒಂದು ಡ್ಯಾನ್ಸ್ಗಳೆಲ್ಲ ನಡೀತು. ಅದೇ ರೀತಿಯಾಗಿ ಇಂದು ಸಂಜೆ 7 ಗಂಟೆಗೆ ಒಂದು ರಸ ಸಂಜೆ ಕಾರ್ಯಕ್ರಮ ಇರುತ್ತೆ. ಎಲ್ಲ ಭಕ್ತರು ದಯಮಾಡಿ ಎಲ್ಲರೂ ಬರ್ರಿ, ಸಂಜೆ 7 ಗಂಟೆಗೆ ಬರ್ರಿ. ಮತ್ತು ನಾಳೆ ವಿಶೇಷವಾಗಿ ಈ ಒಂದು ನಮ್ಮ ಗಣೇಶನ ಒಂದು ಪ್ರಯುಕ್ತ ಅನ್ನದಾನ ಸಂತರ್ಪಣೆ ನಾವು ಮಾಡ್ತಾ ಇದ್ದೇವೆ. ಮತ್ತು ನಾಳಿದ್ದು ಶನಿವಾರ, ಭಾನುವಾರ ಗಣೇಶನ ವಿಸರ್ಜನೆ ಊರಿನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿಜೃಂಭಣೆಯಿಂದ ನೆರವೇರುತ್ತೆ. ಎಲ್ಲ ಭಕ್ತಾದಿಗಳಲ್ಲಿ ಪಾಲ್ಗೊಳ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀವಿ.